ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಮತ್ತು Samarth Academy ಆ್ಯಪ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಉಚಿತವಾದಂಥ ತರಗತಿಗಳು ಅಥವಾ ಯಾವ್ದಾದ್ರು ನಿಮಗೆ ಸೋರ್ಸ್ ಬೇಕು ಅಂದರೆ ಅಲ್ಲಿಂದ ನೀವು ಡೌನ್ಲೋಡ್ನ ಮಾಡ್ಕೋಬೋದು. ಫ್ರೀ ಕ್ಲಾಸ್ ಇರುತ್ತೆ, ಸಾಮಾನ್ಯ ಕನ್ನಡ. ಟೈಮಿಂಗ್ಸು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಮೆಸೇಜ್ ಬರುತ್ತೆ, ನೀವು ಆ ತರಗತಿಗೆ ಜಾಯ್ನ್ ಆಗ್ಬೋದು. ನೀವು ಪ್ಲೇಸ್ಟೋರ್ನಲ್ಲಿ Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ನಿಮಗೇನಾದರೂ ಬ್ಯಾಚ್ ಕೋರ್ಸ್ ಬೇಕು ಅಂತ ಹೇಳಿದ್ರೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆಗಸ್ಟ್ ಒಂದನೇ ತಾರೀಕು ಪ್ರಾರಂಭ ಆಗಿರೋದು, ಮುಕ್ತಾಯ ಆಗುವಂಥದ್ದು ಸೆಪ್ಟೆಂಬರ್ ಮೂವತ್ತೊಂದನೇ ತಾರೀಕು. ಒಟ್ಟು ಎಪ್ಪತ್ತು ಗಂಟೆ ತರಗತಿ ನಡೆಯುತ್ತೆ. ವಿ ಎ ಮತ್ತು ಪಿ ಡಿ ಒ ಎಕ್ಸಾಮ್ನ ಗಮನದಲ್ಲಿಟ್ಕೊಂಡು ಈ ಬ್ಯಾಚ್ ಕೋರ್ಸ್ ರನ್ ಆಗ್ತಾ ಇದೆ. ನಮಸ್ತೆ ಎಲ್ರಿಗೂ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ನಮಸ್ತೆ. ಆಡಿಯೋ ವಿಡಿಯೋ ಸ್ಕ್ರೀನ್ ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ತರಗತಿ ಆರಂಭ ಮಾಡೋಣ. ಮೈಸೂರು ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಪದವಿಯ ಪ್ರವೇಶಾತಿಗಾಗಿ ಆಗಸ್ಟಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಆ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಸುಮಾರು ಎಂಟರಿಂದ ಒಂಬತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ದೆ. ಇನ್ನು ಉಳಿದಂಥ ಪ್ರಶ್ನೆಗಳನ್ನ ನಾನು ಕಂಟಿನ್ಯೂ ಮಾಡ್ತೇನೆ. ಪ್ರಶ್ನೆ ಎಂಟು, ದ ದಪ ವ ಕಾರಗಳು ಡ್ಯಾಶ್ ಪ್ರೇರಣಾರ್ಥಕ, ಸಂಭಾವನಾರ್ಥಕ, ನಿಷೇಧಾರ್ಥಕ, ಕಾಲಸೂಚಕ ಪ್ರತ್ಯಯಗಳು. ದ ದಪ ವ ಇವುಗಳು ಪ್ರೇರಣಾರ್ಥಕಗಳ, ಸಂಭಾವನಾರ್ಥಕಗಳ, ನಿಷೇಧಾರ್ಥಕಗಳ ಅಥವಾ ಕಾಲಸೂಚಕ ಪ್ರತ್ಯಯಗಳ. ಇವುಗಳು ಕಾಲಸೂಚಕ ಪ್ರತ್ಯಯಗಳು. ಇದರಲ್ಲಿ ದ ಭೂತಕಾಲ ಸೂಚಕ ಪ್ರತ್ಯಯ, ದಪ ಅಥವಾ ದಪಂ ಅಂತಲೇ ಇರುತ್ತೆ, ಇದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವಾ ಇದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಇವೆಲ್ಲವೂ ಹಳಗನ್ನಡ ಕಾಲಸೂಚಕ ಪ್ರತ್ಯಯಗಳು. ಹೊಸಗನ್ನಡದಲ್ಲಿ ಏನು ಬದಲಾವಣೆ ಆಗಿಲ್ಲ. ವರ್ತಮಾನ ಕಾಲದಲ್ಲಿ ದಪ ಅನ್ನೋದ್ರ ಬದಲು ಅದು ಉತ್ ಅನ್ನುವಂಥ ಬದಲಾವಣೆಯನ್ನು ಪಡ್ಕೊಂಡಿದೆ ಕಾಲಸೂಚಕ ಪ್ರತ್ಯಯಗಳು.
ಪ್ರಶ್ನೆ ಹತ್ತೊಂಬತ್ತು, ಅರ್ಥಾಂತರನ್ಯಾಸ ಅಲಂಕಾರವನ್ನು ಯಥೇಚ್ಛವಾಗಿ ಕಾವ್ಯದಲ್ಲಿ ಬಳಸಿದ ಕವಿ. ಅರ್ಥಾಂತರನ್ಯಾಸ ಅಲಂಕಾರ ಅರ್ಥಾಲಂಕಾರಗಳಲ್ಲಿ ಒಂದು. ಈ ಅರ್ಥಾಂತರನ್ಯಾಸ ಅಲಂಕಾರಗಳನ್ನ ಬಳಸಿ ಕಾವ್ಯದ ಸೊಬಗನ್ನು ಹೆಚ್ಚಿಸ್ತಾನೆ. ಅರ್ಥಾಂತರ ನ್ಯಾಸಪ್ರಿಯ ಅನ್ನುವಂಥ ಗೌರವವನ್ನು ಈ ಕವಿ ಪಡ್ಕೊಳ್ತಾನೆ. ನಾಗಚಂದ್ರ, ನಾಗವರ್ಮ, ಕುಮಾರವ್ಯಾಸ, ಪಂಪ. ನಾಗಚಂದ್ರ ಅರ್ಥಾಂತರನ್ಯಾಸ ಅಲಂಕಾರಗಳನ್ನ ಯಥೇಚ್ಛವಾಗಿ ಕಾವ್ಯದಲ್ಲಿ ಬಳಸಿ ಕಾವ್ಯದ ಸೊಬಗನ್ನು ಹೆಚ್ಚಿಸಿ ಅರ್ಥಾಂತರ್ನ್ಯಾಸಪ್ರಿಯ ಅನ್ನುವಂಥ ಗೌರವವನ್ನು ಪಡ್ಕೊಳ್ತಾನೆ. ಹಾಗೆ ಕುಮಾರವ್ಯಾಸ ರೂಪಕ ಅಲಂಕಾರಗಳನ್ನ ಬಳಸಿ ಕಾವ್ಯದ ಸೊಬಗನ್ನು ಹೆಚ್ಚಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅನ್ನುವಂಥ ಗೌರವವನ್ನು ಪಡ್ಕೊಳ್ತಾನೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅನ್ನುವಂಥ ಗೌರವವನ್ನು ನೀಡಿದ್ದು ಎಸ್ ವಿ ರಂಗಣ್ಣ ಅವರು. ಪ್ರಶ್ನೆ ಹತ್ತು, ಕಾವ್ಯಮೀಮಾಂಸೆ ಅಥವಾ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಭಾರತೀಯ ಕಾವ್ಯಮೀಮಾಂಸೆ ಅಥವಾ ಕಾವ್ಯಮೀಮಾಂಸೆ ಒಂದು ಅಥವಾ ಎರಡು ಪ್ರಶ್ನೆ ಕೊಡ್ತಾರೆ ನಿಮಗೆ. ಮೂವತ್ತೈದಕ್ಕೆ ಒಂದು ಅಥವಾ ಎರಡು, ಅದು ಇತ್ತೀಚೆಗೆ ಕೊಡ್ತಾ ಇರೋದು. ಇದಕ್ಕೆ ಯಾವ ಟಾಪಿಕ್ ಓದಬೇಕು ಅಂತ ತುಂಬ ಜನ ಕೇಳ್ತಾರೆ. ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಅಥವಾ ಓಲ್ಡ್ ಕ್ವಶನ್ ಪೇಪರಲ್ಲಿ ಬಂದಿರತಕ್ಕಂಥ ಕ್ವಶನ್ಗಳನ್ನ ಓದ್ಕೊಂಡ್ರೆ ಸಾಕು, ಅವೇ ರಿಪೀಟ್ ಆಗ್ತವೆ. ನಾನು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಯೂಟ್ಯೂಬಲ್ಲಿ ಅನಾಲಿಸಿಸ್ ಮಾಡಿದ್ದೀನಿ, ನೀವು ನೋಡಿ. ಕಾವ್ಯಸಾತ್ಮ ಧ್ವನಿ, ಕಾವ್ಯದ ಆತ್ಮವೇ ಧ್ವನಿ, ಕಾವ್ಯಸಾತ್ಮ ಧ್ವನಿ ಅಂತನೂ ಇರುತ್ತೆ, ಅಥವಾ ಕಾವ್ಯದ ಆತ್ಮವೇ ಧ್ವನಿ ಎಂದು ಹೇಳಿದ ಮೀಮಾಂಸಕ. ಮೀಮಾಂಸೆ ಅಂದರೆ ಕಾವ್ಯತತ್ವವನ್ನು ಕುರಿತು ಚರ್ಚಿಸುವಂಥ ಶಾಸ್ತ್ರ. ಕಾವ್ಯತತ್ವ ಅಂದರೆ ಕವಿ ಅಂದರೆ ಯಾರು, ಕಾವ್ಯ ಅಂದರೆ ಯಾವುದು, ಪ್ರತಿಭೆ, ಉತ್ಪತ್ತಿ, ಕಾವ್ಯದಲ್ಲಿ ಯಾವುದು ಗುಣ ಯಾವುದು ದೋಷ, ಕಾವ್ಯದಲ್ಲಿ ಅಲಂಕಾರಗಳ ಸ್ಥಾನ ಏನು, ರಸ ಅಂದರೆ ಏನು, ಇವೆಲ್ಲ ಚರ್ಚೆ ಮಾಡೋದು ಮೀಮಾಂಸೆ. ಅದು ಕಾವ್ಯತತ್ವದ ಒಳಗಡೆ ಬರುವಂಥ ವಿಚಾರಗಳು. ರಾಜಶೇಖರ, ಆನಂದವರ್ಧನ, ಭಟ್ಟನಾಯಕ, ಕ್ಷೇಮೇಂದ್ರ. ಆನಂದವರ್ಧನ ಕೃತಿ ಧ್ವನ್ಯಾಲೋಕ.
ಆನಂದವರ್ಧನ ಕೃತಿ ಧ್ವನ್ಯಾಲೋಕ, ಅಭಿನವ ಗುಪ್ತನ ಕೃತಿ ಧ್ವನ್ಯಾಲೋಕ ಲೋಚನ. ಅವೆರಡು ಒಂದೇ ಕಡೆ ಬರ್ಕೊಳ್ಳಿ. ಆನಂದವರ್ಧನ ಧ್ವನ್ಯಾಲೋಕ, ಇದರ ಮೇಲೆ ಬರೆದಂಥ ವ್ಯಾಖ್ಯಾನ ಗ್ರಂಥ ಧ್ವನ್ಯಾಲೋಕ ಲೋಚನ ಅಭಿನವ ಗುಪ್ತ. ಅಭಿನವ ಗುಪ್ತ. ರಾಜಶೇಖರ್ನ ಕೃತಿ ಕಾವ್ಯಮೀಮಾಂಸೆ, ಸುಮಾರು ಹತ್ತನೇ ಶತಮಾನ. ರಾಜಶೇಖರ ಬರೋವರೆಗೆ ಕಾವ್ಯಮೀಮಾಂಸೆಯನ್ನು ಅಲಂಕಾರ ಶಾಸ್ತ್ರ, ಕ್ರಿಯಾಕಲ್ಪ, ಲಕ್ಷಣಶಾಸ್ತ್ರ ಈ ರೀತಿ ಬೇರೆ ಬೇರೆ ಹೆಸರಿಂದ ಕರೀತಿರ್ತಾರೆ. ಮುಂದೆ ಕಾವ್ಯಮೀಮಾಂಸೆ ಅನ್ನುವಂಥ ಹೆಸರಿಂದ ಕರೀತಾರೆ. ಕ್ಷೇಮೇಂದ್ರ ಕ್ಷೇಮೇಂದ್ರ ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ. ಔಚಿತ್ಯ ಸಿದ್ಧಾಂತ, ಈತನ ಕೃತಿ ಔಚಿತ್ಯ ವಿಚಾರ ಚರ್ಚೆ. ಆನಂದವರ್ಧನ ಕೃತಿ ಧ್ವನ್ಯಾಲೋಕ, ಅವನು ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ಭಟ್ಟನಾಯಕ ಈ ಒಂದು ಸಾಧಾರಣೀಕರಣ ಪರಿಕಲ್ಪನೆ. ಭಟ್ಟನಾಯಕನ ಸಾಧಾರಣೀಕರಣ ಪರಿಕಲ್ಪನೆ. ಕ್ವಶನ್ ನಂಬರ್ ಹನ್ನೊಂದು, ಅನುಮಿತಿವಾದದ ಪ್ರತಿಪಾದಕ ಭಟ್ಟಲೊಲ್ಲಟ, ಶ್ರೀಶಂಕುಕ, ಅಭಿನವ ಗುಪ್ತ, ಭಟ್ಟನಾಯಕ. ಅನುಮಿತಿವಾದದ ಪ್ರತಿಪಾದಕ ಅಭಿನವ ಗುಪ್ತ. ಇಲ್ಲಿ ನೀವು ಭಟ್ಟನಾಯಕ ಸಾಧಾರಣೀಕರಣ ಅಂತ ನೋಟ್ ಮಾಡ್ಕೊಳ್ಳಿ. ಶ್ರೀಶಂಕುಕಂದು ಚಿತ್ರತುರಗ ನ್ಯಾಯ.
ಚಿತ್ರತುರಗ ನ್ಯಾಯ. ಚಿತ್ರತುರಗ ನ್ಯಾಯ ಪರಿಕಲ್ಪನೆಯನ್ನ ಬಳಸ್ತವ್ರು ಯಾರು? ಶ್ರೀ ಶಂಕುಕ. ಕ್ವಶನ್ ನಂಬರ್ ಹನ್ನೆರಡು, ಉಚಿತಾನುಚಿತ ವಿವೇಕೋ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ವಕ್ರೋಕ್ತಿ, ವ್ಯುತ್ಪತ್ತಿ, ಅಭ್ಯಾಸ, ರಸ. ವ್ಯುತ್ಪತ್ತಿ ಅಂದರೆ ಹೊರಗಡೆಯಿಂದ ಪಡ್ಕೊಳ್ಳುವಂಥದ್ದು. ಒಬ್ಬ ಕವಿ ಪ್ರತಿಭೆಯಿಂದ ಕಾವ್ಯವನ್ನು ರಚಿಸ್ತಾನೆ. ಆ ಪ್ರತಿಭೆಗೆ ಬೇಕಾದಂಥದ್ದು ಪೂರ್ವ ಕವಿಗಳ ಅಧ್ಯಯನ, ಇತರೆ ವಿಚಾರಗಳು, ಇದನ್ನೆಲ್ಲ ನಾವು ವ್ಯುತ್ಪತ್ತಿ ಅಂತ ಕರಿತೀವಿ. ಉಚಿತಾನು ಉಚಿತ ವಿವೇಕೋ ವ್ಯುತ್ಪತ್ತಿ. ಪ್ರಶ್ನೆ ಹದಿಮೂರು, ಕುಮಾರವ್ಯಾಸ ಭಾರತದಲ್ಲಿ ಕರ್ನಾಟ ಭಾರತ ಕಥಾಮಂಜರಿ ಅದರ ನಿಜವಾದಂಥ ಹೆಸರು, ಅದನ್ನು ಕುಮಾರವ್ಯಾಸ ಭಾರತ ಅಂತಲೂ ಕರೀತಾರೆ. ಕಾರಣ ಕುಮಾರವ್ಯಾಸ ಆ ಕೃತಿಯನ್ನು ರಚಿಸಿರೋದ್ರಿಂದ. ಅಲ್ಲಿ ಬಳಕೆ ಆಗಿರ್ತಕ್ಕಂಥ ಷಟ್ಪದಿ, ಷಟ್ಪದಿ ಆರು ಸಾಲಿನ ಪದ್ಯ. ಭಾಮಿನಿ ಷಟ್ಪದಿಯಲ್ಲಿ ರಚನೆ ಆದಂಥ ಕಾವ್ಯ ಕುಮಾರವ್ಯಾಸ ಭಾರತ. ಉದ್ದಂಡ ಷಟ್ಪದಿನಲ್ಲಿ ವೀರೇಶ ಚರಿತೆ ರಾಘವಾಂಕನ್. ವಾರ್ಧಕ ಷಟ್ಪದಿನಲ್ಲಿ ಹರಿಶ್ಚಂದ್ರ ಕಾವ್ಯ ರಾಘವಾಂಕಂದು. ಲಕ್ಷ್ಮೀಶನ ಜೈಮಿನಿ ಭಾರತ ಪ್ರಮುಖವಾದಂಥವು. ಇನ್ನು ಭಾಮಿನಿ ಷಟ್ಪದಿನಲ್ಲಿ ಭೀಮಕವಿಯ ಬಸವ ಪುರಾಣ, ಚಾಮರಸನ ಪ್ರಭುಲಿಂಗ ಲೀಲೆ, ಕುಮಾರವ್ಯಾಸನ ಕುಮಾರವ್ಯಾಸ ಭಾರತ, ಕನಕದಾಸರ ಮೂರು ಕೃತಿಗಳು, ಮೋಹನ ತರಂಗಿಣಿ ಬಿಟ್ಟರೆ ಇನ್ನು ಉಳಿದಂಥವು ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ, ಮೂರು ಕೃತಿಗಳು ಭಾಮಿನಿ ಷಟ್ಪದಿಯಲ್ಲೇ ಇರುವಂಥದ್ದು. ಪ್ರಶ್ನೆ ಹದಿನಾಲ್ಕು, ಸರಳ ರಗಳೆ. ಇಂಗ್ಲೀಷಲ್ಲಿ ಬ್ಲಾಂಕ್ ವರ್ಸ್ ಅನ್ನುವಂಥ ಒಂದು ಛಂದೋ ಪ್ರಭೇದ ಇದೆ. ಅದರಿಂದ ಪ್ರೇರೇಪಣೆಗೊಂಡು ಕನ್ನಡದಲ್ಲಿ, ಹಳಗನ್ನಡದಲ್ಲಿ ಲಲಿತ ರಗಳೆ ಇರುತ್ತಲ್ಲ, ಆ ಲಲಿತ ರಗಳೆ ಇದುಗಳ ಮುಂದುವರೆದ ರೂಪವಾಗಿ ಸರಳ ರಗಳೆ ಉಟ್ಕೊಳ್ಳುತ್ತೆ.
ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕಾವ್ಯದಲ್ಲೂ ಅದು ಬಳಕೆಯಾಗಿದೆ. ಸರಳ ರಗಳೆಯು ಹೊಸಗನ್ನಡ ಛಂದಸ್ಸು, ಮುಕ್ತ ಛಂದಸ್ಸು, ಶ್ಲೋಕ ಛಂದಸ್ಸು, ಅನುಷ್ಟುಪ್ ಛಂದಸ್ಸು. ಇವೆಲ್ಲ ಗೆಸ್ ಮಾಡಿ ಬರೆಯುವಂಥ ಪ್ರಶ್ನೆಗಳು, ಬಿಟ್ಟು ಬರಬೇಡಿ. ಸರಳ ರಗಳೆ ಇಲ್ಲಿ ಮೂರು ವಿಚಾರ ಬರ್ಕೊಳ್ಳಿ. ಒಂದು ಒಂದು ಹೊಸಗನ್ನಡ ಛಂದಸ್ಸು, ಎರಡನೇದು ಇಂಗ್ಲೀಷ್ನ ಬ್ಲಾಂಕ್ ವರ್ಸ್ ಇಂದ ಉಟ್ಕೊಂಡಂಥದ್ದು, ಹಳಗನ್ನಡದ ಲಲಿತ ರಗಳೆ ಮುಂದುವರೆದಂಥ ರೂಪನೇ ಸರಳ ರಗಳೆ. ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನ ಕಾವ್ಯದಲ್ಲಿ ಬಳಕೆ ಆಗುತ್ತೆ. ಪ್ರಶ್ನೆ ಹದಿನೈದು, ಕನ್ನಡ ಛಂದೋ ವಿಕಾಸದ ಕರ್ತೃ? Tinam Shri, B M Shri, D S Karki, T V Venkatachala Shastri. Kannada ಛಂದೋ ವಿಕಾಸ ಒಂದು ಸಂಶೋಧನಾ ಮಹಾಪ್ರಬಂಧ ಅಥವಾ ಸಂಶೋಧನಾ ಕೃತಿ, ಪಿ ಎಚ್ ಡಿ ಪ್ರಬಂಧ. ಡಿ ಎಸ್ ಕರ್ಕಿ ಅವರದು ಕನ್ನಡ ಛಂದೋ ವಿಕಾಸ ಕೃತಿ. ಹಾಗೆ ತೀನಂಶ್ರೀ ಅವರದು ಭಾರತೀಯ ಕಾವ್ಯಮೀಮಾಂಸೆ ಪಂಪ ಪ್ರಶಸ್ತಿಯನ್ನು ಪಡ್ಕೊಳ್ಳುವಂಥ ಕೃತಿ. ಹಾಗೆ ಕನ್ನಡ ಮಧ್ಯಮ ವ್ಯಾಕರಣ ಅನ್ನುವಂಥದ್ದು ಇನ್ನೊಂದು ಕೃತಿ. ಸಮಾಲೋಕನ ಬರ್ಕೊಳ್ಳಿ, ತೀನಂಶ್ರೀ ಅವ್ರ ಕೃತಿ ಹೇಳ್ತೀನಿ. ಭಾರತೀಯ ಕಾವ್ಯಮೀಮಾಂಸೆ ಪಂಪ ಪ್ರಶಸ್ತಿ, ಕನ್ನಡ ಮಧ್ಯಮ ವ್ಯಾಕರಣ, ಸಮಾಲೋಕನ, ಒಲುಮೆ. ಒಲುಮೆ ಕನ್ನಡದ ಮೊದಲ ಪ್ರೇಮಗೀತೆಗಳ ಸಂಕಲನ. ಇನ್ನೊಂದು ನೆಂಟರು, ಲಲಿತ ಪ್ರಬಂಧ ಅಥವಾ ಹಾಸ್ಯ ಪ್ರಬಂಧ. P M Shri Bellur Mailarayya Srikantaiah. Shri ಅನ್ನೋದು ಕಾವ್ಯನಾಮ, ಕನ್ನಡದ ಕಣ್ವ ಅಂತ ಅವ್ರನ್ನ ಕರಿತೀವಿ. ಅಶ್ವತ್ಥಾಮನ್ ಅನ್ನುವಂಥದ್ದು ನಾಟಕ. ಇಂಗ್ಲಿಷ್ ಗೀತಗಳು ಅವರ ಕವನ ಸಂಕಲನ. ಸಂಭಾವನೆ ಅನ್ನುವಂಥ ಅಭಿನಂದನಾ ಗ್ರಂಥವನ್ನು ಅವರಿಗೆ ಅರ್ಪಿಸ್ತಾರೆ. ಕನ್ನಡ ಬಾವುಟ ಅನ್ನೋ ಒಂದು ಸಂಪಾದನಾ ಕೃತಿ. ಪಾರಸಿಕರು ನಾಟಕ.
ಸಫೋಕ್ಲೀಸನ ಎಜಾಕ್ಸ್ ನಾಟಕದ ಮಾದರಿಯಲ್ಲಿ ರಚನೆಯಾದಂಥದ್ದು ಅಶ್ವತ್ಥಾಮನ್ ನಾಟಕ. ಬಿ ಎಂ ಶ್ರೀ ಅವ್ರದ್ದು ಕನ್ನಡ ಮಾತು ತಲೆ ಎತ್ತುವ ಬಗೆ ಅನ್ನುವಂಥ ಒಂದು ಪ್ರಸಿದ್ಧವಾದಂಥ ಭಾಷಣ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿ ಮಾಡ್ತಾರೆ. ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರು ಪ್ರಸಿದ್ಧ ಸಂಶೋಧಕರು. ಅವ್ರದ್ದು ಶಾಸ್ತ್ರೀಯ ಕೃತಿ, ಎರಡನೇದು ಕನ್ನಡ ಛಂದಸ್ವರೂಪ, ಮೂರನೇದು ಕನ್ನಡ ಛಂದಸ್ಸು, ನಾಲ್ಕನೇದು ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ. ಪ್ರಮುಖವಾದಂಥ ಕೃತಿಗಳು ಹೇಳಿದ್ದೀನಿ ನಾನು ಸಾಮಾನ್ಯ ಕನ್ನಡ ದೃಷ್ಟಿಯಿಂದ, ಇನ್ನೂ ಸಾಕಷ್ಟು ಇರ್ತವೆ. ಹದಿನಾರನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಯಾವುದು ಅಂತ. ಇದು ಕಾರಣವನ್ನ ಕೊಟ್ಟಿರಲ್ಲ, ಕಾರಣ ಕೊಟ್ಟಿರಲ್ಲ. ಬ್ರಹ್ಮ, ವಿಷ್ಣು, ರುದ್ರ, ಪೆರಿಯಕ್ಕರ ಅಂತ ಕೊಟ್ಟಿದ್ದಾರೆ. ನೀವು ಮೊದಲು ಕಾರಣ ತಿಳ್ಕೋಬೇಕು, ಅನಂತರ ಆನ್ಸರ್ ಮಾಡಬೇಕು. ಪೆರಿಯಕ್ಕರ ಇದಕ್ಕೆ ಸರಿಯಾದಂಥ ಉತ್ತರ. ನಿಮಗೆ ಉತ್ತರ ಗೊತ್ತಾದರೂ ಅದ್ರ ಜೊತೆಗೆ ಕಾರಣನೂ ಗೊತ್ತಿರಬೇಕು, ಮುಂದೆ ನಡೆಯುವಂಥ ಪರೀಕ್ಷೆಗಳಲ್ಲಿ ಕೊಡ್ತಾರೆ. ಬ್ರಹ್ಮ ನೋಡಿ ಇಲ್ಲಿ ನಿಮಗೆ ಗಣ ಅಂದರೆ ಗುಂಪು, ಗಣ ಅಂದರೆ ಗುಂಪು. ಅಕ್ಷರವನ್ನು ಆಧರಿಸಿ ಮಾಡಿದ್ರೆ ಅಕ್ಷರಗಣ, ಮಾತ್ರೆಯನ್ನು ಆಧರಿಸಿ ಮಾಡಿದ್ರೆ ಮಾತ್ರಾಗಣ, ಅಂಶವನ್ನು ಆಧರಿಸಿ ಮಾಡಿದ್ರೆ ಅಂಶಗಣ. ಛಂದಸ್ಸು, ಆ ಛಂದಸ್ಸಲ್ಲಿ ಗಣ ಅಂತ ಬರುತ್ತೆ. ಗಣ ಅಂದರೆ ಗುಂಪು, ಗಣ ಅಂದರೆ ಗುಂಪು. ಅಕ್ಷರಗಳನ್ನ ಆಧರಿಸಿ ಮಾಡಿದ್ರೆ ಅಕ್ಷರಗಣ, ಮಾತ್ರೆಗಳನ್ನ ಆಧರಿಸಿ ಮಾಡಿದ್ರೆ ಮಾತ್ರಗಣ, ಅಂಶಗಳನ್ನು ಆಧರಿಸಿ ಮಾಡಿದ್ರೆ ಅಂಶಗಣ. ಮಾತ್ರಗಣ ಪ್ರಾಕೃತ ಮೂಲದಿಂದ ಕನ್ನಡಕ್ಕೆ ಬಂದರೆ, ಅಕ್ಷರಗಣ ಅಥವಾ ವರ್ಣಗಣ ಸಂಸ್ಕೃತ ಮೂಲದಿಂದ ಕನ್ನಡಕ್ಕೆ ಬರುತ್ತೆ. ಅಂಶಗಣ ದೇಸಿ ಛಂದಸ್ಸು, ದ್ರಾವಿಡ ಛಂದಸ್ಸು ಅಥವಾ ಕನ್ನಡ ಛಂದಸ್ಸು, ನಮ್ಮದು ಅದು, ಎಲ್ಲಿಂದನೂ ಬರಲಿಲ್ಲ. ಈ ಅಂಶಗಣದಲ್ಲಿ ಮೂರು ಬಗೆ, ಒಂದು ಬ್ರಹ್ಮಗಣ ಎರಡಂಶ, ವಿಷ್ಣುಗಣ ಮೂರಂಶ, ರುದ್ರಗಣ ನಾಲ್ಕಂಶ.
ಆದರೆ ಪಿರಿಯಕ್ಕರ ಅನ್ನೋದು ಅಂಶಗಣದಲ್ಲಿ ಇರುವಂಥ ಒಂದು ಛಂದೋ ಜಾತಿ ಅಥವಾ ಛಂದೋ ಪ್ರಭೇದ. ತ್ರಿಪದಿ, ಷಟ್ಪದಿ. ತ್ರಿಪದಿ ಮತ್ತು ಷಟ್ಪದಿ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾದಂಥದ್ದು, ಈಗ ಅವು ಮಾತ್ರಗಣ ಆಗಿ ತಿರುಗ್ತವೆ ಹನ್ನೆರಡನೇ ಶತಮಾನದಲ್ಲಿ. ಪಿರಿಯಕ್ಕರ ಅನ್ನೋದು ಒಂದು ಛಂದೋ ಪ್ರಭೇದ ಅಥವಾ ಛಂದೋ ಜಾತಿ. ಸರ್ ಸ್ಕ್ರೀನ್ಶಾಟ್ ಬರ್ತಿಲ್ಲ, ಸರಿ ಮಾಡಿಸ್ತೀನಿ, ಹೇಳಿದ್ದೀನಿ ಅವರಿಗೆ, ಸರಿ ಮಾಡಿಕೊಡ್ತಾರೆ. ನಿಮ್ಮ ಎಲ್ಲ ಪ್ರಶ್ನೆಗಳು ಕೊನೆಯಲ್ಲಿ ನಾನು ಉತ್ತರ ಕೊಡ್ತೀನಿ. ಪ್ರಶ್ನೆ ಹದಿನೇಳು, ನವೋದಯ ಕಾಲದ ವಿಮರ್ಶಕ. ಹೊಸಗನ್ನಡ ಸಾಹಿತ್ಯವನ್ನು ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ ಅಂತ ವಿಭಾಗ ಕ್ರಮವನ್ನು ಮಾಡ್ತೀವಿ ಪಂಥಗಳಾಗಿ. ನವೋದಯ ಅಂದರೆ ಸುಮಾರು ಸಾವಿರದ ಒಂಬೈನೂರ ಒಂಬೈನೂರ ನಲವತ್ತರವರೆಗೆ ಅದನ್ನು ನವೋದಯ ಪಂಥ ಅಂತ ಹೇಳ್ಬಿಟ್ಟು ಕರಿತೀವಿ ಆ ಕಾಲಘಟ್ಟವನ್ನು. ಗಿರಡ್ಡಿ ಗೋವಿಂದರಾಜು, ಮೊಗಳ್ಳಿ ಗಣೇಶ್, ಕುವೆಂಪು, ಎಂ ಗೋಪಾಲಕೃಷ್ಣ ಅಡಿಗರು. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಿರೋರು ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ತರಗತಿಗಳನ್ನ ಕೇಳಿ. ಸ್ವಲ್ಪ ಹೆಚ್ಚು ಆಕರ್ಷದಾಯಕವಾಗಿರುತ್ತೆ ಕ್ಲಾಸು. ನೀವೇನಾದ್ರು ಡೌಟ್ಸ್ ಇದ್ದರೆ ಹ್ಯಾಂಡ್ ರೈಸ್ ಮಾಡಿ ನೀವು ಕೇಳ್ಬೋದು. ಕುವೆಂಪು ಅವರು ಹಲವಾರು ವಿಮರ್ಶಾ ಕೃತಿಗಳನ್ನ ಬರೀತಾರೆ. ಕಾವ್ಯ ವಿಹಾರ, ದ್ರೌಪದಿಯ ಶ್ರೀಮುಡಿ, ರಸವೈ ಸಹ, ತಪೋನಂದನ, ಸರೋವರದ ಸಿರಿಗನ್ನಡಿಯಲ್ಲಿ, ಇವು ಕುವೆಂಪು ಅವರ ವಿಮರ್ಶಾ ಕೃತಿಗಳು. ನವೋದಯ ಕಾಲದ ಪ್ರಮುಖ ವಿಮರ್ಶಕ ಅದು ಕುವೆಂಪು ಅವರು. ಗೋಪಾಲಕೃಷ್ಣ ಅಡಿಗರು ನವ್ಯ, ಮೊಗಳ್ಳಿ ಗಣೇಶ್ ಅವರು ದಲಿತ ಬಂಡಾಯ, ಗಿರಡಿ ಗೋವಿಂದರಾಜ್ ನವ್ಯ ವಿಮರ್ಶಕರು. ಹದಿನೆಂಟನೇ ಪ್ರಶ್ನೆ, ದಲಿತ ವಿಮರ್ಶಕರು ಯಾರು ಅಂತ. ಬೇಂದ್ರೆ, ವಿ ಕೃ ಗೋಕಾಕ್, ನರಹಳ್ಳಿ ಬಾಲಸುಬ್ರಹ್ಮಣ್ಯ, ದೇವಯ್ಯ ಅರವೆ. ದಲಿತ ಸಾಹಿತ್ಯ ಮತ್ತು ಇತರ ಲೇಖನಗಳು ಅಂತ ಒಂದು ಪುಸ್ತಕ ಇದೆ, ದಲಿತ ಸಾಹಿತ್ಯ ಮತ್ತು ಇತರ ಲೇಖನಗಳು. ದಲಿತ ಸಾಹಿತ್ಯ ಮತ್ತು ಇತರ ಲೇಖನಗಳು.
ದಲಿತ ಸಾಹಿತ್ಯ ಮತ್ತು ಇತರ ಲೇಖನಗಳು, ದಲಿತ ವಿಮರ್ಶಕರು ದೇವಯ್ಯ ಹರವೆ ಅವರು. ಓಕೆ, ನಿಮ್ಮ ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳನ್ನ ತಗೊಂಡು ಕ್ಲಾಸ್ನ ಕಂಟಿನ್ಯೂ ಮಾಡ್ತೀನಿ. ಪ್ರಶ್ನೆ ಹತ್ತೊಂಬತ್ತನ, sir K S K S ಒಂದು ಕ್ವಶನ್ ರಾಂಗ್ ಆದರೆ ಝೀರೋ ಪಾಯಿಂಟ್ ಫೈವ್ ಅಥವಾ ಝೀರೋ ಪಾಯಿಂಟ್ ಟೂ ಫೈವ್ ತೆಗಿಬೇಕು. ಒಂದು ಪ್ರಶ್ನೆ ಕೇಳಿದ್ದಾರೆ, ಆ ಪ್ರಶ್ನೆಗೆ ಉತ್ತರ ಕೊಟ್ಟು ಮುಂದೆ ಹೋಗ್ತೀನಿ. ಕೆ ಎಸ್ ಎಕ್ಸಾಮ್ ಇದೆ, ಆ ಕೆ ಎಕ್ಸ್ ಎಕ್ಸಾಮ್ ಮತ್ತೆ ರೀ ಎಕ್ಸಾಮ್ ಆಗ್ತಾ ಇದೆ. ಇದರಲ್ಲಿ ಝೀರೋ ಪಾಯಿಂಟ್ ಫೈವ್ ಝೀರೋ ಅಥವಾ ಝೀರೋ ಪಾಯಿಂಟ್ ಟೂ ಫೈವ್ ಎಷ್ಟು ಮಾರ್ಕ್ಸ್ನ ತೆಗಿಬೇಕು ಅಂತ ನೋಡಿ. ನಕಾರಾತ್ಮಕ ಅಂಕಗಳು zero point two five percent ಅಂದರೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇದ್ದರೆ, ಒಂದು ಕ್ವಶನ್ ತಪ್ಪಾದರೆ ನೀವು ಝೀರೋ ಪಾಯಿಂಟ್ ಟೂ ಫೈವ್ ಮಾರ್ಕ್ಸ್ನ ಮಾರ್ಕ್ಸ್ನ ನೆಗೆಟಿವ್ ಆಗಿ ಕಳಿತೀರ. ಆದರೆ ಕೆ ಎಸ್ ಅಲ್ಲಿ ಒಂದು ಕ್ವಶನ್ನಿಗೆ ಟೂ ಮಾರ್ಕ್ಸ್ ಇರೋದ್ರಿಂದ ಈ ಟೂ ಮಾರ್ಕ್ಸಲ್ಲಿ zero point two five percent ಅಂತ ಹೇಳಿರೋದ್ರಿಂದ ನೀವು ಕೆ ಎಸ್ ಎಕ್ಸಾಮಲ್ಲಿ ಝೀರೋ ಪಾಯಿಂಟ್ ಫೈವ್ ಝೀರೋ ತಗೋಬೇಕು, ಅಂದರೆ ಅರ್ಧ ಮಾರ್ಕ್ಸ್ನ ಮೈನಸ್ ಮಾಡಬೇಕು. ಉದಾಹರಣೆಗೆ ಉದಾಹರಣೆಗೆ ನಾನು ಮೊನ್ನೆ ಕೆ ಎಸ್ ಎಕ್ಸಾಮ್ ಬರೆದಿದ್ನಲ್ಲ, ಅದರಲ್ಲಿ paper one paper one recall ಮಾಡ್ಕೊಂಡು ಹೇಳ್ತಾ ಇರೋದು. ನಾನು ಹಂಡ್ರೆಡ್ ಕ್ವಶನಲ್ಲಿ ನೈಂಟಿ ನೈನ್ ಅಟೆಂಡ್ ಮಾಡಿದ್ದೆ, ಮೂವತ್ತ ಏಳು ಸರಿಯಾಗಿತ್ತು. ಮೂವತ್ತೇಳು ಸರಿಯಾಗಿತ್ತು ಅಂದರೆ ನನಗೆ ಇಂಟು ಮೂವತ್ತೇಳು ಇಂಟು ಟು ಎಪ್ಪತ್ತ ನಾಲ್ಕು ಮಾರ್ಕ್ಸ್ ಬಂದಿರುತ್ತೆ ಅಲ್ವಾ? ಹಾಂ, ಓಕೆ, ಎಪ್ಪತ್ನಾಲ್ಕು ಮಾರ್ಕ್ಸ್ ಬಂದಿರುತ್ತೆ. ಈ ಎಪ್ಪತ್ನಾಲ್ಕು ಮಾರ್ಕ್ಸ್ ಅಂದರೆ ಇನ್ ತಪ್ಪಾಗಿರೋದೆಷ್ಟು? ಮೂವತ್ತೇಳು ಸರಿ ಅಂದರೆ ಅರವತ್ತ್ಮೂರು, ಅರವತ್ತೆರಡು ತಪ್ಪಾಗಿದೆ, ಅರವತ್ತೆರಡು ಅಂದರೆ ಇದರಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿಕೊಂಡ್ರೆ ಹದಿನಾರು ಮಾರ್ಕ್ಸ್ ಕಳೆದ್ರೆ ಅಲ್ಲಿಗೆ ಬಂದ್ಬಿಡುತ್ತೆ. ನಾನು ಎಕ್ಸಾಂಪಲ್ ಕೊಟ್ಟಿದ್ದು ವೆರಿ ಸಿಂಪಲ್ ಆಗಿ ಹೇಳಬೇಕು ಅಂದರೆ marks zero point five zero, percentage zero point two five.
ಅದೊಂದು ಪ್ರಶ್ನೆ ಇತ್ತು. ಇನ್ನು ಇನ್ಯಾವ್ದಾದ್ರು ಪ್ರಶ್ನೆ ಇದೆಯಾ? ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರ ಕೃತಿಗಳು ಒಂದು ಕನ್ನಡ ಛಂದಸ್ವರೂಪ, ಇನ್ನೊಂದು ಕನ್ನಡ ಛಂದಸ್ಸು, ಮತ್ತು ಇನ್ನೊಂದು ಶಾಸ್ತ್ರೀಯ ಅಂತ ಇದೆ. ಅದ್ರ ಜೊತೆ ಇನ್ನೊಂದು ಕನ್ನಡ ವ್ಯಾಕರಣಗಳ ಸಾರಿ ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ. ಯೂಟ್ಯೂಬಲ್ಲಿ ಯಾವ್ದಾದ್ರು ಪ್ರಶ್ನೆ ಇದೆಯಾ ಅಂತ ನೋಡ್ತೀನಿ. B M T C Kannada paper solve ಮಾಡಿ ಸರ್. ಖಂಡಿತ ಇದು ಮುಗಿದ ತಕ್ಷಣ ಅದನ್ನೇ ತಗೊಳ್ತೀನಿ ನಾನು. ಹರ್ಷಿತಾ ಅವರು, hi sir, V A O ಮತ್ತು ಪಿ ಡಿ ಒಗೆ ಸಿಕ್ಸ್ತ್ ಟೆಂತ್ ಕನ್ನಡ ಕವಿ ಪರಿಚಯ ಎಲ್ಲ ಓದಬೇಕಾ? ನಾನು ನಿಮಗೆ ಹೇಳೋದು ಓದಿ ಅಂತಲೇ ಹೇಳ್ತೀನಿ. ಆರರಿಂದ ಹನ್ನೆರಡನೇ ತರಗತಿವರೆಗೆ. K E A exam question paper ಸ್ವಲ್ಪ ಈಸಿ ಬರ್ತಾ ಇದ್ದು, ಈಗ ಸ್ವಲ್ಪ ಕಷ್ಟ ಬರ್ತಿದ್ದಾವೆ. ಹಾಗಾಗಿ ಅದನ್ನು ನೀವು ಮುಗಿಸ್ಕೊಂಡ್ರೆ ಒಳ್ಳೆಯದು. ಲಲಿತ ಸರಳ ರಗಳೆ ಆಗಿದೆ. ಎಸ್, ಲಲಿತ ರಗಳೆಯ ಮುಂದುವರೆದಂಥ ರೂಪನೇ ಸರಳ ರಗಳೆ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಾಳೆ ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ. ಕ್ಲಾಸ್ ಇಷ್ಟ ಆದರೆ ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ, ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಉಪಯೋಗ ಆಗ್ತಾಯಿದ್ರೆ ಅಲ್ಲಿ ಸ್ಟಾರ್ ಕೇಳುತ್ತೆ, ಆ ಸ್ಟಾರ್ನ ಕೊಡಿ. Thank you.